Hello friends, ನನ್ನ ನಿಮ್ಮ ಚಾನಲ್ ಸಂಚಾರಿಗೆ ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾವು ಕೋಲ್ಕತ್ತಾನಲ್ಲಿ ಸೆಕೆಂಡ್ ಡೇ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ. ಇವತ್ತು ನಾವು METRO ಟ್ರೈನಲ್ಲಿ ಜರ್ನಿ ಮಾಡೋಣ. METRO ಟ್ರೈನಲ್ಲಿ ವಿವೇಕಾನಂದ ಅವರ ಮನೆಗೆ ಹೋಗಿ, ಆಮೇಲೆ ಇಲ್ಲಿ ಫೇಮಸ್ ಏನು ಹೇಳಿ ಕೋಲ್ಕತ್ತಾನಲ್ಲಿ ಅಂದರೆ India's first underwater metro ಆಗಿದ್ದಿಲ್ಲೇ. So ಆ ಅಂಡರ್ ವಾಟರ್ METRO ಸಹ ನಾವು ಎಕ್ಸ್ಪ್ಲೋರ್ ಮಾಡೋಣ. ಅಲ್ಲಿ ಹೇಗಿರುತ್ತೆ ಅನ್ನೋ ಎಕ್ಸೈಟ್ಮೆಂಟ್ ನಮಗಂತೂ ಇದೆ. ಸೊ ಕಂಪ್ಲೀಟಾಗಿ ನೋಡಿಕೊಂಡು ಅದರ ಡೀಟೇಲ್ಸ್ ಸಹ ನಿಮಗೆ ಪೂರ್ತಿಯಾಗಿ ತಿಳಿಸ್ಕೊಡೋಣ ಅನ್ನೋದೇ ಈ ಪ್ರಯತ್ನ. ಸೊ ಬನ್ನಿ ಫ್ರೆಂಡ್ಸ್, ನಾವು under water metro train explore ಮಾಡಿ ವಿವೇಕಾನಂದರವರ ಮನೆ ನೋಡಿಕೊಂಡು ಬರೋಣ. ನಾನು ನಿಮ್ಮ ಸಂಚಾರಿ, ಬನ್ನಿ ಜೊತೆಗೆ ಮಾಡೋಣ ವಿಹಾರಿ. ಹಲೋ ಫ್ರೆಂಡ್ಸ್, ಶುಭೋದಯ. ನನ್ನ ನಿಮ್ಮ ಚಾನಲ್ ಸಂಚಾರಿಗೆ ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಿನ್ನೆ ನಾವು ಕಲ್ಕತ್ತಾನಲ್ಲಿರೋ ದಕ್ಷಿಣೇಶ್ವರ್ ಕಾಳಿ ಮಾತಾ ದೇವಸ್ಥಾನ, ವಿಕ್ಟೋರಿಯಾ ಮೆಮೋರಿಯಲ್, ಕಾಳಿಘಾಟ್ ಇವೆಲ್ಲ ಕವರ್ ಮಾಡಿದ್ವಿ. ಇವತ್ತು ಇನ್ನು Mother Teresa house, Vivekananda house, science city ಹೀಗೆ ಅನೇಕ ಸ್ಥಳಗಳಿದೆ ಕೋಲ್ಕತ್ತಾನಲ್ಲಿ ನೋಡೋದಕ್ಕೆ. ನಾವು ಕಂಪ್ಲೀಟ್ ಎಕ್ಸ್ಪ್ಲೋರ್ ಮಾಡೋಣ ಅಂತಲೇ 3 ಡೇಸ್ ಇಲ್ಲೇ ಹಾಲ್ಟ್ ಆಗಿದ್ದೀವಿ. ಸೊ ಇವತ್ತೇನೇನು ನೋಡ್ತೀವಿ, ಎಲ್ಲಿಗೆ ಹೋಗ್ತೀವಿ, ಹೇಗೆ ಹೋಗ್ತೀವಿ ಕಂಪ್ಲೀಟಾಗಿ ನಿಮಗೆ ಡೀಟೇಲ್ಸ್ ಕೊಡ್ತೀನಿ.
Keep watching, like, share and subscribe to the channel Sanchari the Travelogue.
Friends, ಇವಾಗ ಇವತ್ತು ನಾವು METRO ರೈಡ್ ಹೋಗ್ತಾ ಇದ್ದೀವಿ. ಮೆಟ್ರೋನಲ್ಲಿ ಟ್ರಾವೆಲ್ ಮಾಡೋಣ ಅಂತ ಈಗ ವಿವೇಕಾನಂದ ಹೌಸ್ಗೆ ಹೋಗ್ತಾ ಇದ್ದೀವಿ ಇಲ್ಲಿಂದ ಮೆಟ್ರೋನಲ್ಲಿ. ಫ್ರೆಂಡ್ಸ್, ಇಲ್ಲಿಂದ ಗಿರೀಶ್ ಪಾರ್ಕ್ ಅನ್ನೋದು ಆಪ್ಷನ್ ಸೆಲೆಕ್ಟ್ ಮಾಡ್ಕೊಂಡ್ವಿ. ಅದು ವಿವೇಕಾನಂದ ಹೌಸ್ ಹತ್ರ ಇರೋ METRO ಸ್ಟೇಷನ್. ಸೊ ಇಲ್ಲಿಂದ ನಾವು ಅಲ್ಲಿಗೆ ರೈಡ್ ಹೋಗೋಣ ಮೆಟ್ರೋನಲ್ಲಿ. ಸೊ ಇದು ಪ್ಲಾಟ್ಫಾರ್ಮ್ ನಂಬರ್ 1. ರೋಡ್ ಅದು. So first metro ride in Kolkata. Metro first ride ಆಯಿತು. ಜಸ್ಟ್
9:17 ಹತ್ತಿರೋದಕ್ಕೆ 9:33 ಬಂದಿದ್ದೀವಿ.
20 ಮಿನಿಟ್ಸಲ್ಲಿ ಇಲ್ಲಿ ರೀಚ್ ಆದ್ವಿ ಪ್ಲೇಸಲ್ಲಿ. ಫ್ರೆಂಡ್ಸ್, ಇಲ್ಲಿ ಸ್ವೀಟ್ಸ್ ತುಂಬ ಫೇಮಸ್, ತುಂಬ ರೀಸನಬಲ್ ಪ್ರೈಸಸ್ ಇಲ್ಲೆಲ್ಲ ಸ್ವೀಟ್ಸ್.
ನಿನ್ನೆ ನಮ್ಮ ಪರದಾಟ ನೋಡಿದ್ರಲ್ಲ ಪಾರ್ಕಿಂಗ್ಗೆ, ಅದರಿಂದ ಡಿಸೈಡ್ ಆದ್ವಿ ಇವತ್ತು ಟ್ಯಾಕ್ಸಿನಲ್ಲಿ ಹೋಗಬೇಕು ಅಂತ. ಬಟ್ ರೂಮ್ ಹತ್ರ ನಿಯರ್ ಬೈ METRO ಸ್ಟೇಷನ್ ಇತ್ತು, METRO ಟ್ರೈ ಮಾಡೋಣ ಅಂತ ಇವರೆಲ್ಲ ನೋಡಿಕೊಂಡು ಏನೇನು ರೂಟ್ಸ್ ಇದೆ ಅಂತ ಚೆಕ್ ಮಾಡಿ ಸೊ ಮೆಟ್ರೋನಲ್ಲೇ ಬಂದ್ವಿ ಫ್ರೆಂಡ್ಸ್. 15 ಮಿನಿಟ್ಸ್ಗೆ ಈ ಪ್ಲೇಸಿಗೆ ಬಂದ್ಬಿಟ್ವಿ. ನೋಡ ಹೇಗಿತ್ತು METRO?
ಸೂಪರ್ ಆಗಿತ್ತು ಅದು.
ಇಂಡಿಯಾನಲ್ಲಿ ಫಸ್ಟ್ METRO ಆಗಿದ್ದೆ ಕೋಲ್ಕತ್ತಾನಲ್ಲಿ.
ಅಮ್ಮ, ಇಂಡಿಯಾನಲ್ಲಿ ಫಸ್ಟ್ METRO ಟ್ರೈನ್ ಆಗಿದ್ದು ಕೋಲ್ಕತ್ತಾದಲ್ಲಲ್ವಾ?
ಹಾಂ,
ಅದು 2020 ಅಂದರೆ 2021ರಲ್ಲಿ ಅದು ಕನ್ಸ್ಟ್ರಕ್ಟ್ ಮಾಡಿರೋದು.
ಯಾವ್ದು ಹೇಳೋ METRO ಅಲ್ಲ, UNDERWATER METRO ಮಾತ್ರ.
ಅಂದರೆ ಅಂಡರ್ ವಾಟರೇ.
ಹಾಂ ಫ್ರೆಂಡ್, ಇಲ್ಲಿ ಸ್ಟ್ರೀಟ್ ಫುಡ್ಸ್ ತುಂಬ ಇದೆ. ಎಲ್ಲ ಫುಟ್ಪಾತ್ ಮೇಲೂ ಐದರ್ ಸೈಡ್ ಯಾವುದಾದ್ರೂ ಒಂದು ಸೈಡಲ್ಲಿ ಈ ಥರ ಫುಡ್ ಸ್ಟಾಲ್ಸ್ ಇದೆ. METRO ಸ್ಟೇಷನಿಂದ 5 ಮಿನಿಟ್ಸ್ ವಾಕ್, ಈ ರೋಡ್ ರೀಚ್ ಆಗ್ತೀವಿ. ಇಲ್ಲೇ ವಿವೇಕಾನಂದ ಸ್ವಾಮಿ ಅವರ ಮನೆ ಇರೋದು. Ramakrishna Mancha. Friends, Ramakrishna Mission, it's School of Language and Computer Science. Excuse me, is this the college? Then?
Ramakrishna Mission.
Huh?
English spoken class.
Can you speak in English? Yeah.
This is English, spoken English.
Yeah.
Study here or French language, many languages studying here.
Oh, many languages you will study here. School of Languages. Okay.
Did you a blogger?
Yes. Friends, ಇದು ಲ್ಯಾಂಗ್ವೇಜ್ಗಳು ಹೇಳ್ಕೊಡೋ ಶಾಲೆ ಇದು. ಸೊ ಇಲ್ಲಿ ಡಿಫ್ರೆಂಟ್ ಲ್ಯಾಂಗ್ವೇಜಸ್ ಹೇಳ್ಕೊಡ್ತಾರಂತೆ. ಸ್ಕೂಲ್ ಆಫ್ ಲ್ಯಾಂಗ್ವೇಜಸ್ ಆಮೇಲೆ ಕಂಪ್ಯೂಟರ್ ಸೈನ್ಸ್ ಅಂತ ರಾಮಕೃಷ್ಣ ಮಿಷನ್ ಅವರೇ ಮಾಡಿರೋದು. ಫ್ರೆಂಡ್ಸ್, ಮುಂಗ್ಸಿ ಇಲಿನ ತಿನ್ನೋದಕ್ಕೆ ಟ್ರೈ ಮಾಡ್ತಿದೆ. ಇಲ್ಲಿ ಬೆಕ್ಕು ಸಹ ಇಲಿನ ಕ್ಯಾಚ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದೆ. ಯಾರಿಗೆ ಸಿಗುತ್ತೆ ನೋಡೋಣ.
ಯಾರೋ ವಿನ್ನರ್ ನೋಡೋಣ.
Who is the winner? Friends, ಇಷ್ಟು ಹತ್ರದಿಂದ ನಾನು ಇವತ್ತೇ ಮುಂಗ್ಸಿನ ನೋಡ್ತಾ ಇರೋದು. ಫ್ರೆಂಡ್ಸ್, ಹಿಂದೆ ಮನೆ ಇರೋದು, ಮುಂದೆ ಈ ಥರ ಡೆವಲಪ್ ಮಾಡಿದ್ದಾರೆ ಫುಲ್ಲು.
ಅಲ್ಲ.
ಫ್ರೆಂಡ್ಸ್, ಇದು museum, Ramakrishna Mission Swami Vivekananda ancestral house and cultural centre, Kolkata.
ಫ್ರೆಂಡ್ಸ್, ಇಲ್ಲಿ ಆಲ್ಮೋಸ್ಟ್ ಎಲ್ಲನೂ ಆಫ್ಟರ್ನೂನ್ಸ್ ಕ್ಲೋಸ್ ಇದೆ ನೋಡಿ. ಇದು ಸಹ 10ರಿಂದ 12:30 ಮತ್ತು 2 ಗಂಟೆಯಿಂದ 5 ಗಂಟೆ. ಮಂಡೇಸ್ ಓಪನ್ ಇರಲ್ಲ. ವಿಕ್ಟೋರಿಯಾ ಮೆಮೋರಿಯಲ್ಲು ಅಷ್ಟೇ, ಮಂಡೇಸ್ ಕ್ಲೋಸ್ ಇರುತ್ತೆ. ಸೊ ಮಂಡೇಸ್ ಬರಬೇಡಿ ಇಲ್ಲೆಲ್ಲ. This trams ಅಂತಾರೆ. ಇಲ್ಲಿ ಟ್ರೈನ್ ಅಂದರೆ ಟ್ರಾನ್ಸ್ ಪಾಸ್ ಆಗುತ್ತೆ, ಟ್ರೈನ್ ಥರ ಟ್ರ್ಯಾಕ್ಸ್ ಇದು. ಸೊ ಈಗಲೂ ವರ್ಕ್ ಆಗ್ತಿದ್ದು, ಈಗಲೂ ನಡೀತಿದೆ. ನಾನು 10-15 ಮಿನಿಟ್ಸ್ ವೆಯ್ಟ್ ಮಾಡಿದ್ರೆ ನೋಡ್ಬೋದು ಅಂತ ಹೇಳ್ತಿದ್ದಾರೆ. ಸಿ
Tramp ಅಂತಾರ ಅದನ್ನ.
ಫ್ರೆಂಡ್ಸ್, ಸ್ವಾಮಿ ವಿವೇಕಾನಂದ ಅವ್ರ ಮನೆ ಇದು. ಇದನ್ನ ರಿನೋವೇಟ್ ಮಾಡಿರೋದು. ಇಲ್ಲಿ ಮುಂದೆ ಇರೋದು, ಹಿಂದೆಗಡೆ ಮನೆ ಇದೆ. ಸೊ ಇಲ್ಲಿ ಸ್ವಾಮಿ ವಿವೇಕಾನಂದರವರ ಚೈಲ್ಡ್ಹುಡ್ಡಲ್ಲಿ ಹೇಗಿದ್ರು, ಏನೇನು ಮಾಡ್ತಿದ್ರು, ಅವ್ರ ಚೈಲ್ಡ್ಹುಡ್ ಆ್ಯಕ್ಟಿವಿಟೀಸ್ ಏನು ಅನ್ನೋದೆಲ್ಲ ಕಂಪ್ಲೀಟಾಗಿ ಒಂದು ಗ್ಯಾಲರಿ ಇದೆ, ಫೋಟೋ ಗ್ಯಾಲರಿ ಇದೆ ಮತ್ತು ಆರ್ಟ್ ಗ್ಯಾಲರಿ ಸಹ ಇದೆ. ಸ್ವಾಮಿ ವಿವೇಕಾನಂದ ಅವ್ರ ಬಗ್ಗೆ ಸ್ವಲ್ಪ ಬ್ರೀಫಾಗಿ ಹೇಳಬೇಕು ಅಂದರೆ, ಅವರ ತಾಯಿ ಭುವನೇಶ್ವರಿ ಹಾಗೂ ತಂದೆ ವಿಶ್ವನಾಥ್ ದತ್ತ ಅವರಿಗೆ ಹುಟ್ಟಿರೋದು ಸ್ವಾಮಿ ವಿವೇಕಾನಂದ. ಅವರ ಬಾಲ್ಯದ ಹೆಸರು ನರೇಂದ್ರನಾಥ್ ದತ್ತ ಅಂತ. ಸೊ ಸ್ವಾಮಿ ವಿವೇಕಾನಂದದವರು ಚೈಲ್ಡ್ಹುಡ್ಡಿಂದನೇ ತುಂಬಾ ನಾಟಿ ಮಗನಂತೆ. ತಾಯಿ ಶಿವನ ಪೂಜೆ ಮಾಡಿ ಹುಟ್ಟಿರೋದು ಸ್ವಾಮಿ ವಿವೇಕಾನಂದದವರು. ಅವರು ಬಾಲ್ಯದಿಂದನೇ ತುಂಬ ಹೆಲ್ಪಿಂಗ್ ನೇಚರ್ ಇದ್ರು. ಯಾರು ನೀಡಿ ಅಂದರೂ ಸಹ ಅವ್ರು ಹೆಲ್ಪ್ ಮಾಡ್ತಾ ಇದ್ರಂತೆ. ಯಾರು ಏನು ಹೇಳಿದ್ರು ಕೇಳ್ತಾ ಇರ್ಲಿಲ್ವಂತೆ ಫ್ರೆಂಡ್ಸ್. ಎಲ್ಲದಕ್ಕೂ ಅವ್ರಿಗೆ ಪರ್ಫೆಕ್ಟ್ ಪ್ರೂಫ್ ಬೇಕಿತ್ತಂತೆ. ನಿಜಾಂಶ ಅವ್ರಾಗ ಅವ್ರು ತಿಳ್ಕೊಳ್ಳೋವರೆಗೂ ಯಾವುದೂ ನಂಬ್ತಿರ್ಲಿಲ್ವಂತೆ. ಫಾರ್ ಎಕ್ಸಾಂಪಲ್, ಒಂದಿನ ಒಂದು ಮರ ಹತ್ತುತ್ತಾ ಇದ್ರಂತೆ ಅವ್ರ ಫ್ರೆಂಡ್ಸ್ ಜೊತೆ. ಆಗ ಸ್ವಾಮಿ ವಿವೇಕಾನಂದದ ಒಬ್ರು ಮುದುಕ ಬಂದ್ಬಿಟ್ಟು, ಈ ಮರ ಇಳಿ, ಬಿದ್ದರೆ ಕಾಲು ಮುರಿದೋಗುತ್ತೆ, ದೆವ್ವ ಇದೆ ಮರದಲ್ಲಿ, ಗೋಸ್ಟ್ ಇದೆ ಅಂತೆಲ್ಲ ಹೇಳಿದ್ರು ಸಹ ಎಲ್ಲ ಮಕ್ಕಳು ಓಡೋದ್ರಂತೆ. ಆದ್ರೆ ವಿವೇಕಾನಂದ ಸ್ವಾಮಿ ಅವರು ಏನಿದೆ ಪ್ರೂಫ್ ತೋರಿಸಿ, ನಾನು ಹಾಡ್ತೀನಿ ಅಂತ ಕಂಟಿನ್ಯೂ ಮಾಡ್ತಿದ್ರಂತೆ. ಆ ಥರ ವ್ಯಕ್ತಿತ್ವ ಸ್ವಾಮಿ ವಿವೇಕಾನಂದದವರು ಅವರದ್ರು. ಅವರು 19 ವಯಸ್ಸಿರುವಾಗ ರಾಮಕೃಷ್ಣ ಪರಮಹಂಸದ ಹತ್ರ ಹೋಗ್ಬಿಟ್ಟು, who is God, have you seen ಅಂತ ಕೇಳಿದ್ರಂತೆ. Where is God, have you seen ಅಂತ. ರಾಮಕೃಷ್ಣ ಪರಮಹಂಸರು ಎಸ್ I have seen ಅಂತ ಹೇಳಿದ್ರಂತೆ. ಆಗ ಇವ್ರಿಗೆ ಶಾಕ್ ಆಯ್ತು. ಏನು ದೇವ್ರು ನೋಡಿದೀನಿ ಅಂದ್ರೆ ಯೂಶಲಿ ಏನ್ ಹೇಳಿರ್ತಾರೆ, ಪ್ಲಾನೆಟ್ಸ್ ತಿರುಗ್ತಾ ಇದೆ, ಸೂರ್ಯ ಹುಟ್ಟುತ್ತಾ ಇದೆ, ಆ ಥರ ಆನ್ಸರ್ಸ್ ಬರುತ್ತೆ ಅವರಿಂದ ಅಂತ ಎಕ್ಸ್ಪೆಕ್ಟ್ ಮಾಡಿದ್ರಂತೆ. ಎಸ್ I have seen ಅಂದಾಗ what is the proof ಅಂತ ಕೇಳಿದ್ರಂತೆ. ಏನಾದ್ರೂ ಪ್ರೂಫ್ ಅಂತ ಕೇಳಿದಾಗ ರಾಮಕೃಷ್ಣ ಪರಮಹಂಸ ಅವರು I am the proof, ನಾನೇ ಅದಕ್ಕೆ ಪ್ರೂಫ್ ಅಂತ ಹೇಳಿದ್ರಂತೆ. ಆಗ ಶಾಕ್ ಆಗಿ 3 ದಿನ ಅವ್ರು ಹೊಟ್ಟೋದ್ರಂತೆ. 3 ದಿನ ಆದ್ಮೇಲೆ ಮತ್ತೆ ರಾಮಕೃಷ್ಣ ಪರಮಹಂಸ ಹತ್ರ ಬಂದ್ರಂತೆ. ಏನದು ಪ್ರೂಫು ಹೇಳಿ, can you show me the God ಅಂತ ಹೇಳಿದ್ರಂತೆ. ಆಗ ರಾಮಕೃಷ್ಣ ಪರಮಹಂಸರವರು ಅವ್ರ ಕಾಲ್ನ ವಿವೇಕಾನಂದ ಸ್ವಾಮಿ ಎದೆ ಮೇಲೆ ಇಟ್ರಂತೆ. ಅವ್ರು ಅವಾಗ ಸಮಾಧಿ ಸ್ಥಿತಿಗೆ ಹೊಟ್ಟೋದ್ರಂತೆ. 12 ಅವರ್ ಅಂದ್ರೆ 12 ಗಂಟೆಗಳ ಕಾಲ ಅವರು ಸಮಾಧಿ ಸ್ಥಿತಿಗೆ ಹೊಟ್ಟೋಗಿದ್ರಂತೆ. ನಂತರ ಸಮಾಧಿ ಸ್ಥಿತಿಯಿಂದ ವಾಪಸ್ ಬಂದ್ಮೇಲೆ ಅವರ ಜ್ಞಾನೋದಯ ಆಗಿ ಅಂದಿನಿಂದ ಅವರ ವ್ಯಕ್ತಿತ್ವನೇ ಚೇಂಜ್ ಆಗೋಯ್ತಂತೆ. ಇದು ವಿವೇಕಾನಂದ ಅವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ, ಸ್ವಲ್ಪ ವಿಷಯ. ಆದರೆ ಅವರು ಜ್ಞಾನೋದಯದ ನಂತರ ಕಂಪ್ಲೀಟ್ ಇಂಡಿಯಾನೇ ಸುತ್ತಬಿಟ್ಟಿದ್ದಾರೆ. ಅದಲ್ದಿರ ಶಿಕಾಗೋನಲ್ಲಿ ಹೋಗ್ಬಿಟ್ಟು ನಮ್ಮ ಹಿಂದೂಯಿಸಮ್ ಬಗ್ಗೆ ಸೂಪರ್ ಸ್ಪೀಚ್ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಆ ಸ್ಪೀಚ್ ಬಗ್ಗೆ ಇಲ್ಲಿ 3D movie ಸಹ ತೋರಿಸಿದ್ದಾರೆ, ತುಂಬಾನೇ ಚೆನ್ನಾಗಿದೆ. ಮೈನಾ, ಏನೇನು ನೋಡಿದೆ ಇಲ್ಲಿ ಒಳಗಡೆ ನೀನು?
ಅವ್ರು ಹುಟ್ಟಿರೋ ಜಾಗ, museum, art gallery, museum, paintings ಅವ್ರ ಬಗ್ಗೆ.
ಎಂಜಾಯ್ ಮಾಡಿದ್ಯಾ? ಆ ಕಪ್ಪೆ ಸ್ಟೋರಿ ನೋಡಿದ್ಯಾ? ಬಾವಿ ಕಪ್ಪೆ, ನಂದೇ ದೊಡ್ಡ ಪ್ರಪಂಚ ಅಂತ ಒಂದು ಕಪ್ಪೆ ಅನ್ಕೊಂಡಿತ್ತಂತೆ. ಒಂದು ಬಾವಿನಲ್ಲಿ ಬಿದ್ದು ಸಮುದ್ರದಿಂದ ಒಂದು ಕಪ್ಪೆ ಬಂದು ನಿಂದೇನು ಪ್ರಪಂಚ, ದೊಡ್ಡ ಪ್ರಪಂಚ ಹೊರಗಿದೆ ಬಂದು ನೋಡು ಅಂದಾಗ ಬಾವಿ ಕಪ್ಪೆ ಇಲ್ಲ ನಂದೇ ಪ್ರಪಂಚ ಅಂತ ಆರ್ಗ್ಯೂ ಮಾಡ್ಕೊಂಡು ಅಲ್ಲೇ ಇತ್ತಂತೆ. ಹಾಗೆ ಮನುಷ್ಯನ ವ್ಯಕ್ತಿತ್ವನೂ ಹಾಗೇ ಇರುತ್ತೆ, ವಾಸ್ಟಾಗಿ ಯೋಚನೆ ಮಾಡಬೇಕು ಅನ್ನೋದು ವಿವೇಕಾನಂದ ಸ್ವಾಮಿ ಅವರು ಹೇಳಿರೋದು. ಫ್ರೆಂಡ್ಸ್, ಇವರು 9 ಮೆಂಬರ್ಸ್ ಸಿಬ್ಲಿಂಗ್ಸ್ ಇವರು. ಅದರಲ್ಲಿ ಇಬ್ರು ತಮ್ಮಂದ್ರು, ಒಂದು ಅಕ್ಕ ಬೆಡ್ರೂಮ್ ಸಹ ಇಲ್ಲಿದೆ. ಆಮೇಲೆ ಅವ್ರ ತಾಯಿ ಬೆಡ್ರೂಮು, ತಾಯಿ ಶಿವಲಿಂಗಕ್ಕೆ ಪೂಜೆ ಮಾಡ್ತಾ ಇದ್ರು, ಆ ಶಿವಲಿಂಗ ಸಹ ಒಳಗಡೆ ಇದೆ. ಸೊ ಫ್ರೆಂಡ್ಸ್, ಇದೆಲ್ಲ ವಿವೇಕಾನಂದ ಸ್ವಾಮಿ ಅವರ ಬಗ್ಗೆ ನಡೆದಿರೋ ಕತೆ. ಅವರು ಕೂತ್ಕೊಳ್ಳೋ, ಅವರು ಮಲಗಿರ್ತಿರೋ ಬೆಡ್, ಆಮೇಲೆ ಅವ್ರು ಓದ್ತಿರೋ ಸ್ಟಡಿ, ಅವ್ರು ಯೂಸ್ ಮಾಡ್ತಿರೋ ಬುಕ್ಸು ಕಂಪ್ಲೀಟಾಗಿ ಗ್ಯಾಲರಿನಲ್ಲಿ ಡಿಸ್ಪ್ಲೇ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ, ಮಕ್ಕಳಿಗೆ ತುಂಬ ಯೂಸ್ ಆಗುತ್ತೆ ಫ್ರೆಂಡ್ಸ್. ಕರ್ಕೊಂಬಂದು ಡೆಫಿನೆಟಾಗಿ ತೋರಿಸಿ, ಮಿಸ್ ಮಾಡಬೇಡಿ. ಸೊ ವಿವೇಕಾನಂದ ಮ್ಯೂಸಿಯಂ ಸಮಾಪ್ತ. ನಾವು ಇಲ್ಲಿ ತುಂಬ ಎಂಜಾಯ್ ಮಾಡಿದ್ವಿ, ತುಂಬ ಇಷ್ಟ ಆಯಿತು ಸಹ. ಕಲಿಯೋ ಅಂಥದ್ದು ಸಾಕಷ್ಟಿದೆ ಇವರಿಂದ ನಮಗೆ. ಸೊ ಡೆಫಿನೆಟಾಗಿ ಮಿಸ್ ಮಾಡ್ದಿರ ನೋಡಬೇಕಾಗಿರೋ ಅಂಥ ಜಾಗ KOLKATA ನಲ್ಲಿ ವಿವೇಕಾನಂದರವರ ಮನೆ. ಸೊ ನೆಕ್ಸ್ಟ್ ಸ್ಟೇಷನ್ ಎಲ್ಲಿದೆ ಅಂತ METRO ಸರ್ಚ್ ಮಾಡ್ತಾ
ಇಲ್ಲೇ ವಿವೇಕಾನಂದ ರೋಡ್.
ಇದ್ದಾರೆ ನೋಡಿಕೊಂಡು ನೆಕ್ಸ್ಟ್ ಸ್ಟಾಪ್ ನಾವು ಮದರ್ ತೆರೇಸಾ ಮನೆಗೆ ಹೋಗಬೇಕಿತ್ತು. 12 o'clock close, ಈಗ ಆಲ್ರೆಡಿ 11:30. ಸೊ ನೆಕ್ಸ್ಟ್ ಏನು ಮಾಡೋದು ಯೋಚನೆ ಮಾಡೋಣ.
ಇವಾಗ
Friends, under water train.
So friends, ಇದು ಅಂಡರ್ ವಾಟರ್ METRO ಟ್ರೈನ್. ಇದು India's first under water metro train. ಇದು 2021ನಲ್ಲಿ ಬಿಲ್ಟ್ ಆಗಿದ್ದು. It was super experience and I saw water and fishes. ಇವಾಗ ಬರೋವಾಗ ಬಂದ್ವಿ, ಅಂಡರ್ ವಾಟರ್ ಹೋಗ್ತೀವಿ.
ಫ್ರೆಂಡ್ಸ್, ನಾವಿವತ್ತು ಅಂಡರ್ ವಾಟರ್ ಟ್ರೈನ್ ಎಕ್ಸ್ಪೀರಿಯನ್ಸ್ ಮಾಡಿದ್ವಿ. ಇಂಡಿಯಾನಲ್ಲೇ ಫಸ್ಟ್ ಅಂಡರ್ ವಾಟರ್ ಟ್ರೈನ್ KOLKATA ನಲ್ಲಿ ಮಾಡಿರೋದು. ಎಲ್ಲಿಂದ ಎಲ್ಲಿಗೆ ಬಂದು?
ಸ್ಪ್ಯಾಂಡಲ್ನಿಂದ ಹೌರಾ ಮೈದಾನ್.
ಸೊ ಅದೊಂದೇ ಆಪ್ಷನ್ ಫ್ರೆಂಡ್ಸ್, ಪ್ಯಾಂಡಲಿಂದ ಹೌರಾ ಮೈದಾನ್ ಬರೋ ದಾರಿನಲ್ಲಿ ಅಂಡರ್ ವಾಟರ್ ಒಂದು 20 ಸೆಕೆಂಡ್ಸ್ ಸಿಗುತ್ತೆ. ಇನಾಗ್ರೇಟ್ ಯಾರು ಮಾಡಿದ್ದು ಇದನ್ನ?
ಮೋದಿಜಿ.
ಯಾವಾಗ?
ನನಗೆ ಗೊತ್ತು, 2021 ಅಲ್ಲಿ.
ಯಾವಾಗ ಮೈನಾ? 2021 ಅಲ್ಲಿ ಇನಾಗ್ರೇಟ್ ಮಾಡಿದ್ದು ಫ್ರೆಂಡ್ಸ್ ಇದನ್ನ. ಸೊ ಇಂಡಿಯಾನಲ್ಲೇ ಫಸ್ಟ್ ಅಂಡರ್ ವಾಟರ್ ಟ್ರೈನ್. ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು. ಏನೇನು ನೋಡಿದೆ ಟ್ರೈನಲ್ಲಿ? ಕಾಣಿಸ್ತಾ ನಿನಗೆ? ಏನು ಕಾಣಿಸ್ತು?
ವಾಟರ್, ಬ್ಲೂ ಕಲರ್ ಲೈಟ್ ಹಾಕಿದ್ರು.
ಹಾಂ,
ಆಮೇಲೆ ಫಿಶಸ್.
ಫಿಶಸ್. ಇದು ಗ್ರೀನ್ ಲೈನ್ METRO.
ಅವಾಗ ನಾವು ಹೋಗಿ ಬ್ಲೂ ಲೈನ್, ಇವಾಗ ಗ್ರೀನ್ ಲೈನ್ ಶಿಫ್ಟ್ ಆದ್ವಿ.
METRO ಶಿಫ್ಟ್ ಆದ್ವಿ ಬ್ಲೂ ಲೈನಿಂದ ಗ್ರೀನ್ ಲೈನ್ಗೆ ಬಂದು, ಮತ್ತೆ ಈಗ ಬ್ಲೂ ಲೈನ್ ಹೋಗಬೇಕು. UNDERWATER METRO connectivity ಬಂದು KOLKATA ಹೌರಾಗೆ ಕನೆಕ್ಷನ್ ಇದು. ನಾವು ಹೌರಾ ಬ್ರಿಡ್ಜ್ ಮೇಲೆ ಹೋಗ್ತೀವಲ್ಲ ಕಾರಲ್ಲಿ ಹೋಗ್ಬೇಕಾದ್ರೆ, ಇದು ಅಂಡರ್ ವಾಟರ್ METRO ಟ್ರೈನಲ್ಲಿ ಹೋಗ್ತೀವಿ. ಸೊ ಡಿಸ್ಟೆನ್ಸ್ ಕವರ್ ಮಾಡೋದು ಜಸ್ಟ್ 40 ಸೆಕೆಂಡಲ್ಲಿ ರಿವರ್ ಕ್ರಾಸ್ ಮಾಡಿಬಿಡುತ್ತೆ METRO. ನಮ್ಗೆ ಏನು ಅನ್ಸುತ್ತೆ, UNDERWATER METRO ಅಂದಿದ ತಕ್ಷಣ ನೀರಲ್ಲಿ METRO ಟ್ರೈನ್ ಹೋಗ್ತಿರುತ್ತೆ, ಸುತ್ತಲೂ ಫಿಶಸ್ ಕಾಣುತ್ತೆ ಅಂತೆಲ್ಲ ಫೀಲ್ ಇರುತ್ತೆ. ಅದು ಹೇಗೆ ಮಾಡಿದ್ದಾರೆ ಅಂದರೆ, ಅಂಡರ್ ವಾಟರು ಸುತ್ತಲೂ ನಾವು ಹೋಗ್ತಾ ಇದ್ರೆ ಆ್ಯಕ್ಚುಲಿ ಫುಲ್ ನೀರಿದೆ, ಫಿಶಸ್ ಇದೆ ಅಂತಲೇ ಅನಿಸುತ್ತೆ. ಆದರೆ ನಾವು ವೆರಿ ಕ್ಲಿಯರಾಗಿ ಅಬ್ಸರ್ವ್ ಮಾಡಿದಾಗ ಅದು ಫಿಶಸ್ ಎಲ್ಲ ಕಾಣ್ತಿರೋದು ನಿಮಗೆ ಇವಾಗ ನೀರಲ್ಲಿ ಕಾಣ್ತಿದ್ದಿದ್ದೆಲ್ಲ ಜಸ್ಟ್ ಅನ್ ಅನಿಮೇಷನ್ ಅವರು ಮಾಡಿ ಬಿಟ್ಟಿದ್ದಾರೆ ಲೈಟಿಂಗಲ್ಲಿ. ಅದೆಲ್ಲ ನಿಜವಾದ ಫಿಶ್ ಅಲ್ಲ, ಯಾಕೆಂದರೆ ಅಲ್ಲಿ ಡಾಲ್ಫಿನ್ಸು, ಜೆಲ್ಲಿ ಫಿಶು, ಶಾರ್ಕ್ಸು ಎಲ್ಲ ರೀತಿ ಇದೆ, ನೀವು ನೋಡ್ಬೋದು. ಯಾವುದಾದ್ರೂ ನದಿನಲ್ಲಿ ನಾವು ಇದೆಲ್ಲ ರೀತಿ ಫಿಶಸ್ ನೋಡೋದಕ್ಕೆ ಸಾಧ್ಯನಾ ಹೇಳಿ? ಸೊ ಹಾಗಾಗಿ ನಾವು ನೀರಲ್ಲಿ ಹೋಗಲ್ಲ, ಅದು ಅಪೋಹ. ಸೊ ಟನಲ್ ಹೇಗೆ ಮಾಡಿದ್ದಾರೆ ಅಂದರೆ, ವಾಟರ್ ಮೇಲೆ ಲೇಯರಿಂದ 30 ಮೀಟರ್ ಕೆಳಗಡೆ ಹೋದ್ರೆ, ರಿವರ್ ಬೆಡ್ ಇಂದ ಕೆಳಗಡೆ ಹೋದಾಗ ಅಲ್ಲಿ ಟನಲ್ ನಿರ್ಮಾಣ ಮಾಡಿದ್ದಾರೆ, ಅಲ್ಲಿ METRO ಪಾಸ್ ಆಗೋದು. ಸೊ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆಲ್ಮೋಸ್ಟ್ METRO ಸ್ಟೇಷನ್ ಇಂದ ಒಂದು 5ರಿಂದ 6 ಫ್ಲೋರ್ ಕೆಳಗಡೆ ಇಳಿತೀವಿ. ಅದು ಸಿಂಗಲ್ ಫ್ಲೋರ್ ಅಲ್ಲ, ಡಬಲ್ ಡಬಲ್ ಫ್ಲೋರ್ಸ್ ಕೆಳಗಡೆ ಇಳಿತೀವಿ. ಕೆಳಗಡೆ ಹೋದ್ಮೇಲೆ ಅಲ್ಲಿ METRO ಟ್ರೈನ್ ಹತ್ತೋದು ನಾವು. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಷ್ಟು ಕೆಳಗಡೆ ಅಂದ್ರೆ ಹೋಗ್ತಾ ಇದ್ರೆ ಮೇಲ್ಗಡೆ ನದಿ ಹರಿತಾ ಇರುತ್ತೆ. ಸೊ ಆ ಥರ ಇದು ತುಂಬಾ ಒಳ್ಳೆ ಎಕ್ಸ್ಪೀರಿಯನ್ಸು. ತುಂಬಾ ಕಷ್ಟಪಟ್ಟಿದ್ದಾರೆ, ಇಂಜಿನಿಯರಿಂಗ್ ಅಂತೂ ಆಸಮಾಗಿ ಮಾಡಿದ್ದಾರೆ. ಬಟ್ ಒಂದಂತೂ ತಿಳ್ಕೊಳ್ಳಿ, ನಾವು ನೀರಲ್ಲಿ ಹೋಗಲ್ಲ. It is under water, in the water ಅಲ್ಲ.
Super experience friends. Friends ನೋಡಿ, ಅಲ್ಲಿ ಫುಲ್ ತುಂಬ್ಕೊಂಡ್ಬಿಟ್ಟಿದೆ ರಶ್. ಅದಕ್ಕೆ ನಾವು ಇಲ್ಲಿ ಈ ಸ್ಟೇರ್ಸ್ ಅಲ್ಲಿ ಹತ್ತಿದೀವಿ. ಇಲ್ಲಿ ಹತ್ತಕ್ಕೆ ಯಾರು ರೆಡಿನೇ ಇಲ್ಲ
ನಾವು ಹತ್ತಾ ಇದೀವಿ, ಕ್ಯಾಲರೀಸ್ ಬರ್ನ್ ಮಾಡ್ತಾ ಇದೀವಿ.
ಫ್ರೆಂಡ್ಸ್. ಅಂದ್ರೆ ಹೌರಾ ಮೈದಾನ್ ಕ್ಲೋಸು.
ಸೊ ಬೇರೆ ದಿನ ಬನ್ನಿ, ಸಂಡೇಸ್ ಬರಬೇಡಿ,
ಸೊ ಬೇರೆ ದಿನ ಬಂದು ಸಂಡೇಸ್ ಅವಾಯ್ಡ್ ಮಾಡಿ, ಬರಬೇಡಿ.
ಬರಬೇಡಿ.
KOLKATA ದ ಲೋಕಲ್ ಚಾಟ್ಸ್ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀವಿ.
ಏನು ತಗೊಂಡೆ?
ಸಮೋಸ.
ಸಮೋಸ ಫೇಮಸ್ KOLKATA ನಲ್ಲಿ.
ಸಮೋಸ, ನಾರ್ಮಲ್ ಸಮೋಸ ಜಸ್ಟ್ 8 ರೂಪಾಯಿ, ಮತ್ತೆ ಪನೀರ್ ಸಮೋಸ 12 ರೂಪಾಯಿ. ಎಷ್ಟು ಡಿಫ್ರೆನ್ಸ್ ಇದೆ ನೋಡಿ ಬೆಂಗಳೂರಿಗೂ ಇಲ್ಲಿಗೂ.
ಫ್ರೆಂಡ್ಸ್, METRO ರೈಡ್ ತುಂಬ ಚೆನ್ನಾಗಿತ್ತು. ಟೋಟಲ್ 5 METRO ಚೇಂಜ್ ಮಾಡಿದ್ವಿ. ಮತ್ತೆ ನಾವು ರೂಮ್ ಹತ್ರಕ್ಕೆ ಹೋಗ್ತಾ ಇದ್ದೀವಿ. ಕಂಪ್ಯಾರಿಟಿವ್ಲಿ ಬಸ್ಸು, ಟ್ಯಾಕ್ಸಿ, ನಮ್ಮ ಓನ್ ವೆಹಿಕಲ್ಗಿಂತ METRO ಫಾಸ್ಟ್ ಇದೆ. ಸೊ ನೀವು ಹೋಗಿ ಬರ್ಬೋದು ಆರಾಮಾಗಿ. ಕರೆಕ್ಟಾಗಿ ಕೇಳ್ಕೊಂಡು ಹೋಗಿ. ಆಮೇಲೆ ಗೂಗಲಲ್ಲಿ ನೋಡಿದಾಗ ಇನ್ಫಾರ್ಮೇಷನ್ ಸಹ ಇದೆ, METRO ಎಲ್ಲಿದೆ, ಎಲ್ಲಿ ಸ್ಟಾಪ್ಸ್ ಏನೇನು ಅಂತ. ಸೊ ನೋಡಿಕೊಂಡು ಕೇಳ್ಕೊಂಡು ಹೋಗಿ ಬರ್ಬೋದು friends. Which is the Kolkata special sweet, sir?
We have specials rasgulla and sandesh we have.
Sundays. Okay. So friends, ಕಲ್ಕತ್ತಾನಲ್ಲಿ milk sweets famous. ಅದನ್ನ ಟ್ರೈ ಮಾಡ್ತಾ ಇದ್ದೀವಿ. ದಿನ ಒಂದೊಂದು ಸ್ವೀಟ್ ಟ್ರೈ ಮಾಡ್ತಾ ಇದ್ದೀವಿ. 4 ಡೇಸ್ ಇಲ್ಲಿರೋದಕ್ಕೆ 4 ವೆರೈಟೀಸ್ ಇಲ್ಲ 5 ವೆರೈಟೀಸ್ ಟ್ರೈ ಮಾಡಿ ಹೋಗ್ತೀವಿ.